ಹಾಯ್, ನಮಸ್ತೆ, welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನಿವತ್ತು ಚಿಕ್ಕಪೇಟೆಯಲ್ಲಿರ್ತಕ್ಕಂಥ ಹೋಲ್ಸೇಲ್ ಅಂಗಡಿ ಮಹಾದೇವ್ ಕಲೆಕ್ಷನ್ಸ್ ಅಂತ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಇದು ಬಂದು ಅಂಗಡಿ ಸುದರ್ಶನ್ ಇದ್ದೀರಾ ಚಿಕ್ಕಪೇಟೆಯಲ್ಲಿ, ಅದೇ ರೋಡಲ್ಲಿ ಮುಂದೆ ಬಂದರೆ ಕಲಾಮಂದಿರ ಅಂತ ಇದೆ. ಅದ್ರ ನೆಕ್ಸ್ಟ್ ಬಿಲ್ಡಿಂಗ್ಗೆ ಮಹಾದೇವ್ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಫೋನ್ ಮಾಡಿ ನೀಟಾಗಿ ಅಡ್ರೆಸ್ ಹೇಳ್ತಾರೆ ಇವರು. ನೋಡಿ, ವೈಟ್ ಅಂತೂ ತುಂಬಾ ಚೆನ್ನಾಗಿದೆ, ದುಪ್ಪಟ್ಟ ಅಂತೂ ತುಂಬ ರಿಚ್ ಆಗಿದೆ, ಪಾರ್ಟಿ ವೇರ್ಗಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದು ಸಿಕ್ಸ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ರೇಂಜು. ಕಲೆಕ್ಷನ್ಸ್ ಅಂತೂ ನೋಡಿದ್ರೆ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನಿಸುತ್ತೆ ನೋಡಿ. ಇದಂತೂ ತುಂಬಾ ಇಷ್ಟ, ನಾನು ತೊಗೊಂಡಾದ್ಮೇಲೆ ಸುಮಾರು ಜನ ಕೇಳಿದ್ರು ನೋಡಿ. ತುಂಬ ಚೆನ್ನಾಗಿದೆ. ವೇಲಂತೂ ಆರ್ಗನ್ಜಾ ಈ ಟೈಪಲ್ಲೆಲ್ಲ ಸಿಗುತ್ತೆ ನೋಡಿ. ದುಪ್ಪಟ್ಟ ರಿಚ್ಚಾಗೇ ಇದೆ ನೋಡಿ. ಇದು ಅಷ್ಟೇ ಸಿಕ್ಸ್ ಫಿಫ್ಟಿನೋ ಏನೋ ಇದೆ, ತುಂಬ ಚೆನ್ನಾಗಿದೆ. ಕ್ವಾಲಿಟಿನೂ ಹಾಗೇ ಇದೆ. ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅನ್ಸ್ಬಿಡುತ್ತೆ. ಗ್ರೀನ್ ಅಂತೂ ನಾನು ಲಾಸ್ಟ್ ಮೂಮೆಂಟಲ್ಲಿ ತೊಗೊಂಡೆ, ಕಡಿಮೆನೇ ಇತ್ತು. ನೋಡಿ, ಇದಂತೂ ಹ್ಯಾಂಡ್ ವರ್ಕ್ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ನೀವು ಒಂದ್ಸತಿ ಅಂಗಡಿಗೆ ಹೋಗಿ ವಿಸಿಟ್ ಮಾಡಿ ಮಹಾದೇವ್ ಕಲೆಕ್ಷನ್ಸ್ಗೆ. ನಮಗಂತೂ ತುಂಬಾ ಇಷ್ಟ ಆಯಿತು. ನಾನು ನಮ್ಮ ಫ್ರೆಂಡ್ಸ್ ಹೋಗಿದ್ದು. ಅಲ್ಲಂತೂ ಯಾವ್ದು ತೊಗೊಳೋದಪ್ಪ ಅನ್ಸ್ಬಿಡ್ತು. ನೋಡಿದ ತಕ್ಷಣ ನಾವು ಒಂದು ಮೂರು ಮೂರು ಜೊತೆ ತೊಗೊಂಬರೋಣ ಅಂತ ಹೋಗಿದ್ದು. ಅಲ್ಲಿ ನೋಡಿದ್ರೆ ಅಯ್ಯೋ ಸುಮಾರು ಜೊತೆನೇ ತೊಗೊಂಡಿದ್ದಾಯಿತು ನೋಡಿ. ಕಲೆಕ್ಷನ್ಸ್ ಹಾಗೇ ಇದೆ, ನೀವು ಒಂದ್ಸತಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ ನೋಡಿ. ದುಪ್ಪಟ್ಟನೂ ಅಷ್ಟೇ ತುಂಬ ಗ್ರ್ಯಾಂಡಾಗಿದೆ, ಆ ಫಂಕ್ಷನ್ಸ್ಗಂತೂ ಚೆನ್ನಾಗಿದೆ. ಇದು ಬಂದು ಹೋಲ್ಸೇಲ್ ಅಂಗಡಿ, ಕೊರಿಯರ್ ಕೂಡ ಮಾಡ್ತಾರೆ ಇವರು, ಆನ್ಲೈನ್ ಶಾಪಿಂಗ್ ಕೂಡ ಇದೆ. ಸಿಕ್ಸ್ಟಿ ರುಪೀಸ್ ಏನೋ ಚಾರ್ಜಸ್ ಆಗುತ್ತಷ್ಟೇ ನೋಡಿ. ಇದಿಷ್ಟು ಕಲೆಕ್ಷನ್ಸು. ಇದು ಬಂದು ಆರುನೂರೈವತ್ತು ರೂಪಾಯಿಯಿಂದ ಸಾವಿರದ ನೂರ ಎಪ್ಪತ್ತೈದು ರೂಪಾಯಿವರೆಗೂ ನಾನು ತಗೊಂಡಿರ್ತಕ್ಕಂಥ ಕಲೆಕ್ಷನ್ ರೇಟು. ಇದಿಷ್ಟು ಇವತ್ತಿನ video. Thank you for watching.